ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಐತಿಹಾಸಿಕ ಪ್ರಸಿದ್ಧವಾದ ಅಶೋಕ ಶಿಲಾಶಾಸನದಲ್ಲಿ ಹಗಲೊತ್ತಲ್ಲಿಯೇ ಚಿರತೆಯು ಸಾಕು ನಾಯಿಯನ್ನು ಬೇಟೆಯಾಡಿದೆ. ಈ ಚಿರತೆಯು ಈಗಾಗಲೇ ಬ್ರಹ್ಮಗಿರಿ ಬೆಟ್ಟ, ಕಾಡುಸಿದ್ದಾಪುರ ಬೆಟ್ಟದ ತಪ್ಪಲಿನಲ್ಲಿ ಕಾಣಿಸಿಕೊಳ್ಳುತ್ತಿದ್ದು, ಕುರಿ, ಮೇಕೆಗಳು, ನಾಯಿಗಳನ್ನು ಬೇಟೆಯಾಡಲು ಹೊಂಚು ಹಾಕಿ ಕುಳಿತ ದೃಶ್ಯಗಳನ್ನು ಸ್ಥಳೀಯರು ಸಾಕಷ್ಟು ಬಾರಿ ಕಂಡಿದ್ದಾರೆ. ಬುಧವಾರ ಸಂಜೆ ಐದು ಗಂಟೆಗೆ ಅಶೋಕ ಶಿಲಾಶಾಸನ ಬಳಿ ಓಡಾಡುತ್ತಿದ್ದ ನಾಯಿಯನ್ನು ಬೇಟೆಯಾಡಲು ಹೊಂಚು ಹಾಕಿ ಸಂಚು ರೂಪಿಸಿದ ಚಿರತೆಯು ಕ್ಷಣಾರ್ಧದಲ್ಲಿಯೇ ಸಾಕು ನಾಯಿಯನ್ನು ಬೇಟೆಯಾಡಿ ನಾಯಿಯನ್ನು ಹಿಡಿದು ಬೆಟ್ಟದ ಕಡೆ ತೆರಳಿದೆ. ಈ ದೃಶ್ಯವನ್ನು ಕಂಡ ಸ್ಥಳೀಯರೊಬ್ಬರು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದು ಸಾಮಾಜಿಕ ಜಾಲತಾಣಕ್ಕೆ ಹರಿಬಿಟ್ಟಿದ್ದಾರೆ. ಈ ದೃಶ್ಯ ಇದೀಗ ಎಲ್ಲೆಡೆ ವೈರಲ್ ಆಗುತ್ತಿದೆ. ಈ ಭಾಗದಲ್ಲಿ ಹಲವು ವರ್ಷಗಳಿಂದ ಸಾಕಷ್ಟು ಚಿರತೆ ಹಾವಳಿ ಇದ್ದು ಜನರ ನಿದ್ದೆಗೆಡಿಸಿದೆ. ಸಾಕು ಪ್ರಾಣಿಗಳಲ್ಲದೆ ಯಾವುದೇ ಕ್ಷಣದಲ್ಲಿ ಮನುಷ್ಯರ ಮೇಲೆ ಎರಗಬಹುದು ಎನ್ನುವ ಭೀತಿ ಜನರಲ್ಲಿ ಕಾಡುತ್ತಿದೆ. ಈ ಬಗ್ಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಇತ್ತ ಕಡೆ ಗಮನಹರಿಸಿ ಚಿರತೆಯನ್ನು ಹಿಡಿದು ಮುಂದಾಗುವ ಅನಾಹುತ ತಪ್ಪಿಸಬೇಕಾಗಿದೆ. ವರದಿಗಾರರು ರುದ್ರೇಶ್, A to Z T V, Molakalmuru.
అదే వస్తుంది బట్ అది
రాడ్ బాటిల్ తీసేసింటే వేసేసిండలే.
ఎక్కడ ఎక్కడ పోసిందా యాగున్నాడు పదే రాడ్ తీసిన అయ్యి ఇట్లా పోనా.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.